ಹಾಯ್, ಎಲ್ರಿಗೂ ನಮಸ್ತೆ. ಗೃಹಲಕ್ಷ್ಮಿ11ನೇ ಕಂತಿನ ಹಣದಲ್ಲಿ ಶಾಕಿಂಗ್ ನ್ಯೂಸ್, ಹಣ ಹಿಂಪಡೆದಿದೆ ಸರ್ಕಾರ ಅಂತ ಹೇಳ್ತಿದ್ದಾರೆ. ಅದೇ ರೀತಿ 11ನೇ ಕಂತಿನ ಹಣದಲ್ಲಿ ಗುಡ್ ನ್ಯೂಸ್ ಕೂಡ 4ಸಾವಿರ ಜಮಾ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಏನಿದು ಸುದ್ದಿ? ಕನ್ಫ್ಯೂಸ್ ಆಗಬೇಡಿ, ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರನ್ನ ಚಾನಲ್ ಫಾಲೋ ಮಾಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಲೋಕಸಭಾ ಚುನಾವಣೆ ಮುಂಚೆನೇ ನಿಮಗೆ 9 ಮತ್ತು 10ನೇ ಕಂತಿನ ಹಣ ಮೇ ತಿಂಗಳಲ್ಲಿ ಬಂದಿರೋದ್ರಿಂದ 11 ಮತ್ತು 12ನೇ ಕಂತಿನ ಹಣವನ್ನು ನಿಮಗೆ ಜೂನ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ಹಾಕ್ತಾರೆ. ಒಟ್ಟಿಗೆ 4ಸಾವಿರ ಬರುತ್ತೆ ಅಂತ ಹೇಳಲಾಗ್ತಿದೆ. ಯಾವ ರೀತಿ ಮೇ ತಿಂಗಳಲ್ಲಿ ಬಂತಲ್ವ, ಅದೇ ರೀತಿ ಹೇಳ್ತಾ ಇದ್ದಾರೆ. ಒಂದಿಷ್ಟು ಯೂಟ್ಯೂಬ್ಗಳಲ್ಲಿ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಿದ್ದಾರೆ. ಗೃಹಲಕ್ಷ್ಮಿ11ನೇ ಕಂತಿನ ಹಣ ಜಮಾ ಆಗಿದೆ ನಿಮಗೆ, ಅದು ಹಿಂಪಡೆದಿದೆ ಸರ್ಕಾರ, ರಿಲೀಸ್ ಮಾಡಿದ್ದು ಮೇ ತಿಂಗಳಲ್ಲಿ ಅಂತೆಲ್ಲ. ಸೊ ಇದೆಲ್ಲ ನಂಬೇಡಿ, ಇದು ಸುಳ್ಳು ಸುದ್ದಿ. ಈ ಸುದ್ದಿ ಸಚಿವರಿಗೆ ತಿಳಿದಿದ್ದು, ಇದೀಗ ಹೆಬ್ಬಾಳ್ಕರ್ ಮೇಡಮೇ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ 11ನೇ ಕಂತಿನ ಹಣವನ್ನು ಇನ್ನೂ ಕೂಡ ರಿಲೀಸ್ ಮಾಡಿಲ್ಲ. ನಾವು ಜೂನ್ ತಿಂಗಳಲ್ಲಿ ಅಥವಾ ಜುಲೈ ತಿಂಗಳಲ್ಲಿ ರಿಲೀಸ್ ಮಾಡ್ತೀವಿ. ಬಂದರೆ ಎರಡೂ ಕಂತು ಒಟ್ಟಿಗೆ ನಿಮಗೆ 11, 12 ಬರುತ್ತೆ, ಇಲ್ಲ ಒಂದೇ ಕಂತು ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬಂದರೆ ನಿಮ್ಗೆ ಏನಾಗುತ್ತೆ ಅಂದರೆ 4ಸಾವಿರ ಒಟ್ಟಿಗೆ ಸಿಗುತ್ತೆ, ಇಲ್ಲಾಂದರೆ ಒಂದೇ ಕಂತೆ ಸಿಗುತ್ತೆ.